Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ರಾಜ್ಯದಲ್ಲಿ BPLCard ರದ್ದತಿಯ ವಿಷಯ ಚರ್ಚೆಯಲ್ಲಿರುವಾಗ ಬೀದರ್ನಲ್ಲಿ ರಾಜ್ಯದ ಅರಣ್ಯ ಖಾತೆ ಸಚಿವ EshwarKhandre ಹೇಳಿಕೆಯೊಂದನ್ನು ನೀಡಿದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ನೈಜವಾಗಿ ಬಡತನ ರೇಖೆಗಿಂತ ಕೆಳಗೆ ಇರುವವರಿಗೆ BPLCard ನೀಡಬೇಕು, ಆದರೆ ಸಹಕಾರರು ಮತ್ತು ನೌಕರರು ಕೂಡ ಕಾರ್ಡ್ ಹೊಂದಿರುವ ಬಗ್ಗೆ ದೂರುಗಳಿವೆ. ಈಗಾಗಲೇ ರಾಜ್ಯದಲ್ಲಿ ಶೇ. 80% ಜನರು BPLCard ಹೊಂದಿದ್ದು, ಕೆಲವು ಜಿಲ್ಲೆಗಳಲ್ಲಿ ಶೇ. 95% ಜನ ಕಾರ್ಡ್ ಹೊಂದಿದ್ದಾರೆ. ಹಾಗಾಗಿ ರದ್ದತಿ ಪ್ರಕ್ರಿಯೆ ನಡೆಯುತ್ತಿದ್ದು, ನೈಜವಾಗಿ ಬಡವರು ಇರುವವರು BPL ಕಾರ್ಡ್ನಿಂದ ವಂಚಿತರಾಗುವುದಿಲ್ಲ ಎಂದು ಹೇಳಿದರು.
ಈಗ ಬಹಳ ಕಡೆ ದೂರುಗಳಿದೆ. ಸಾಹುಕಾರರು, ಮನೆ ಇದ್ದವರು, ನೌಕರರು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಎಲ್ಲರೂ BPL card ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ನೋಡಿ ಆರೋಪ ಇದೆ. ಈಗ ನಾವು ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥವರಿಗೆ BPL card ಕೊಡಬೇಕು ಅನ್ನುವಂಥದ್ದಿದೆ. ಬಡತನ ರೇಖೆಗಿಂತ ನಾವು ಅಂಕಿಅಂಶಗಳೇನು ತೋರಿಸ್ತೀವಿ, 20% ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಆಯಿತು, ಮಧ್ಯಮ ವರ್ಗದವ್ರಿಗೂ ಸೇರಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಎಷ್ಟು ಹಾಕ್ತಾರೆ? 50%, 60%, 80% BPL card ಕೊಟ್ಟಿದ್ದೇವೆ. ಕೆಲವೊಂದು ಜಿಲ್ಲೆಗಳಲ್ಲಿ 95% BPL card ಹೋಗಿದ್ದಾವೆ. ಅಂದರೆ ಯಾರು ಅದ್ರ ಬಗ್ಗೆ ಇವತ್ತು ಯಾರು ನೈಜವಾದಂಥ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥವ್ರು ಇದ್ದಾರೆ, ಅವ್ರು ಯಾರಿಗೂ BPL ಕಾರ್ಡಿಂದ ವಂಚನೆ ಮಾಡಲಾಗೋದಿಲ್ಲ.